ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಬೈರೇಗೌಡ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿ ಆಗಿದೆ. ದೇವಸ್ಥಾನಗಳಲ್ಲಿ ಪೂಜೆ ಕೈಂಕರ್ಯಗಳನ್ನು ಯಾರು ಮಾಡ್ತಾ ಇರ್ತಾರೆ, ಅವ್ರ ಮೇಲೆ ದೇವರು ಕೂಡ ಬಂದು ಹೋಗ್ತಕ್ಕಂಥದ್ದಾಗತ್ತೆ. ಆ ದೇವರು ಆಹ್ವಾನಿತರಾಗ್ತಕ್ಕಂಥವ್ರಿಗೆ ನಾಟಕ ಹಾಗೆ ಹೀಗೆ ಅಂತೆಲ್ಲ ಬಾಯಿಗೆ ಬಂದು ಬೈದು ಹೋಗ್ತಾರೆ. ಮತ್ತು ಕೆಲವರು ದೇವರನ್ನ ನಂಬಿ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾರೆ. ಹೀಗಿದ್ದಾಗ ಯಾರು ಬಾಯಿಗೆ ಬಂದಾಗ ಬೈದು ಹೋಗ್ತಾರೆ, ಅಪಮಾನ ಮಾಡ್ತಾರೆ, ಭಗವಂತನನ್ನ ನಿಂದನೆ ಮಾಡ್ತಾರೆ, ಅಥವಾ ಯಾರು ಮನುಷ್ಯ ಇರ್ತಾರೆ ಅವ್ರ ಮೇಲೆ ದೈವಿಕ ಆಚರಣೆಗಳೇನ್ ಮಾಡ್ತಾ ಇರ್ತಾರೆ, ಅವರನ್ನ ಅಪಮಾನವನ್ನ ಮಾಡ್ತಾರೆ, ಹೀಯಾಳಿಸ್ತಾರೆ, ಜರೀತಾರೆ. ಇಂಥ ಸಂದರ್ಭದಲ್ಲಿ ಕರ್ಮಫಲಗಳು ಹೇಗೆ ನಿರ್ಮಾಣ ಆಗುತ್ತೆ, ಅವ್ರಿಗೆ ಯಾವ ರೀತಿಯಾದಂಥ ಶಿಕ್ಷೆಗಳಾಗುತ್ತೆ, ಅಥವಾ ಏನ್ ನಡೆಯುತ್ತೆ, ಏನಾಗುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವರು ಕಮೆಂಟ್ ಮಾಡಿದ್ದಾರೆ. ಅದನ್ನ ಹೆಡ್ಡಿಂಗ್ ಅಲ್ಲಿ ಹಾಕಿದ್ದಾನೆ, ತಮ್ನೈಲಲ್ಲಿ ಹಾಕಿದ್ದಾರೆ. ಈ ವಿಡಿಯೋದ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿನ ಮಾಹಿತಿಯನ್ನ ನೋಡೋಣ. ಈಗ ನೀವು ಗಮನಿಸಿ, ದೇವರ ಮೈ ಮೇಲೆ ಬರ್ತಕ್ಕಂಥದ್ದು ನಿಜಾನಾ ಅಂತ ನಾನು ಸಾಕಷ್ಟು ವಿಡಿಯೋ ಮಾಡಿದ್ದೇನೆ. ಅದಕ್ಕೆ ಸಾಕಷ್ಟು ವಿಡಿಯೋಸ್ ಕಮೆಂಟ್ ಕೂಡ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಕೂಡ ಮಾಡಿದ್ದಾನೆ. ದೈವಶಕ್ತಿ ಮನುಷ್ಯನ ಮೇಲೆ ಬರ್ತಕ್ಕಂಥದ್ದು ನಿಜ. ಅಯ್ಯೋ, ಅವರು ಅಷ್ಟು ಗಾತ್ರದಲ್ಲಿದ್ದಾರೆ, ಈ ಮನುಷ್ಯ ಇಷ್ಟು ಗಾತ್ರ, ದೇವ್ರು ಬರ್ತಾನ, ಆ ಶಕ್ತಿ ಸಾಕಾಗತ್ತಾ ಆ ಮನುಷ್ಯ ಭಗವಂತನ ನಿಯಂತ್ರಣ ಮಾಡ್ಲಿಕ್ಕೆ ಅಥವಾ ಆ ಶಕ್ತಿಯನ್ನು ಧಾರಣೆ ಮಾಡ್ಲಿಕ್ಕೆ ಅಂತ ಕೇಳ್ಬೋದು. ಅಂಶ ಮಾತ್ರದಷ್ಟು ಬರ್ತಾ. ಈಗ ಒಂದು ಶ್ರೀಕೃಷ್ಣ ಪರಮಾತ್ಮನ ತಲೆಯಲ್ಲಿ ಇರ್ತಕ್ಕಂಥ ನವಿಲುಗರಿ, ಆ ನವಿಲುಗರಿಯನ್ನ ನಾವು ಪೂರ್ಣವಾಗಿ ನೋಡಿದಂಥ ಪಕ್ಷದಲ್ಲಿ ಏನಂತೇವೆ, ಅದನ್ನ ನವಿಲು ಗರಿ ಅಂತಾನೆ ಕರೀತೇವೆ. ಇದು ಸಂಪೂರ್ಣವಾಗಿದೆ, ಅರ್ಧ ಇದೆ ಅಂತ ನಾವೇನು ಅನ್ನೋದಿಲ್ಲ. ಅದರಲ್ಲಿ ಆ ನವಿಲು ಗರಿಯಲ್ಲಿ ಒಂದು ಗರಿಯನ್ನ ಈ ಕಡೆ ತೆಗೆದ್ರೆ, ಒಂದು ಎಳೆ ಈ ಕಡೆ ತೆಗೆದ್ರೆ ಅದನ್ನ ನಾನು ಹಿಡಿದು ತೋರಿಸ್ತೇನೆ. ಇದೇನು ಅಂದ್ರೆ ಇದು ನವಿಲು ಗರಿ ಅಂತೀರ, ಹೌದಲ್ವಾ? ಪೂರ್ಣ ಇರ್ತಕ್ಕಂಥದ್ದು ಕೂಡ ನವಿಲುಗರಿ. ಆ ನವಿಲುಗರಿಯಲ್ಲಿ ಒಂದು ಎಳೆಯನ್ನ ಹೀಗೆ ತೆಗೆದ್ರೂ ಕೂಡ ಅದು ನವಿಲುಗರಿ, ಹೌದಲ್ವೋ? ಹಾಗೆ ಭಗವಂತ ಸಂಪೂರ್ಣ ಸರ್ವಶಕ್ತ, ಆದಾಗ್ಯೂ ಕೂಡ ಒಂದು ಜೀವವನ್ನು ಸೃಷ್ಟಿ ಮಾಡಿದ್ದಾನೆ ಅಂದ್ರೆ ಕ್ಷಮತೆ ಇಲ್ಲದೆ ಸೃಷ್ಟಿ ಮಾಡಿಲ್ಲ. ಆ ಕ್ಷಮತೆ ಇರೋ ಕಾರಣದಿಂದಾನೇ ಮನುಷ್ಯ ಏನಿದೆ ಆ ಮನುಷ್ಯನ ಹತ್ರ, ಮನುಷ್ಯನ ದೂಕೊಂಡು ಹೋಗೋರು ಅವರು, ಪುಷ್ ಮಾಡೋರು ಯಾರು? ವಾಹನಗಳನ್ನ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತೇವೆ. ಆ ಡ್ರೈವಿಂಗ್ ಮಾಡುವ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಚಲಾವಣೆ ಮಾಡ್ತಿದ್ವಿ ವಾಹನನ, ಈ ಮನುಷ್ಯ ಎಂಬ ವಾಹನನ ಯಾರು ಹಿಂಗೆ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಿದ್ದಾರೆ ತೋರಿಸಿ. ಮನುಷ್ಯ ಸ್ವಯಂ ನಡೆಯಲ್ವಾ? ಅದೇ ಎರಡು ಕಾಲಲ್ಲಿ ಇರ್ತಕ್ಕಂಥ ಮನುಷ್ಯ ನಡೀತಾನೆ ಅಂದ್ಮೇಲೆ ಎರಡು ಕಾಲಿನ ಕಂಬಗಳು, ಉದಾಹರಣೆಗೆ ಬಿದುರಿನ ಕಂಬ ತಗೊಳ್ಳೋಣ, ಅಥವಾ ಯಾವುದೋ ಒಂದು ಮರದ ಕಂಬಗಳನ್ನು ತಗೊಳ್ಳೋಣ. ಆ ಕಂಬಕ್ಕೆ ಏಣಿ ಕಾಲಿನಂತೆ ನಾವೊಂದ್ ಎರಡ್ ಮೂರು ಜೋಡಣೆ ಹಾಕೋಣ. ಏಣಿ ಕಾಲು ಆ ಕಡೆ ಈ ಕಡೆ ಸೇರ್ಸಾಕ್ತಿವಲ್ಲ ಏಣಿ, ಅದನ್ನ ಹಾಕೋಣ, ಹೋಗಿ ನಡ್ಕೋ ಅನ್ನೋಣ. ನಡ್ಕೋಗುತ್ತಾ?
ಏಣಿ ಎರಡು ಕಾಲಿರೋದು ನಡ್ಕೊಂಡು ಹೋಗುತ್ತಾ? ಇಲ್ಲ, ಬೀಳುತ್ತೆ, ಹೌದಲ್ವಾ? ಆದ್ರೆ ಮನುಷ್ಯ ನಡೀತಾನೆ. ಅಂದ್ರೆ ಮನುಷ್ಯನಿಗೆ ಅದ್ವಿತೀಯವಾದಂಥ ಶಕ್ತಿಯನ್ನ ಭಗವಂತ ಇಟ್ಟಾನೆ. ನಡೆಯೋದು ಮಾತ್ರ ಅಲ್ಲ, ಓಡುತ್ತೆ, ರನ್ನಿಂಗ್ ರೇಸ್ ಮಾಡುತ್ತೆ, ಜಂಪಿಂಗ್ ಮಾಡುತ್ತೆ, ಸ್ಕಿಪ್ಪಿಂಗ್ ಮಾಡುತ್ತೆ, round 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 ಹೊಡಿತಾರೆ. ಡ್ಯಾನ್ಸ್ ಮಾಡೋರು ನೋಡಿ ಸ್ಟೇಜ್ ಮೇಲೆ ಮಕ್ಕಳು ಬಾಲ್ ತಿರುಗ್ದಾಗ ತಿರುಗ್ತಾರೆ. ಅದೇ ಒಂದು ಕಲ್ಲನ್ನು ತಿರುಗಿಸಿ ಅದೇ ಸ್ವಯಂ ತಿರುಗುವನ್ನಿ, ಕಲ್ಲು ತಿರುಗುತ್ತಾ? ಕಲ್ಲಿಗೆ ಅದರದೇ ಆದಂಥ ಕ್ಷಮತೆ, ಮನುಷ್ಯನ ಜೀವಕ್ಕೆ ಅದರದೇ ಆದಂಥ ಕ್ಷಮತೆಯನ್ನು ರಚನೆ ಮಾಡಿದ್ದಾನೆ. ಹಾಗಾಗಿ ದೈವಶಕ್ತಿಗಳು ಯಾರಲ್ಲಿ ಯೋಗ್ಯತೆ ಇರುತ್ತೆ ಅವರಿಗೆ ದೈವಶಕ್ತಿಗಳು ಬರ್ತಾರೆ. ದೈವಶಕ್ತಿಗಳು ಒಂದಂಶ ಇರ್ತಾರೆ. ನವಿಲುಗರಿ ಪೂರ್ಣವಾಗಿದ್ರು ನವಿಲುಗರಿ, ಒಂದೆಷ್ಟು ತಗೊಂಡ್ರು ನವಿಲುಗರಿ. ದೈವಶಕ್ತಿ ಒಂದಂಶ ಬಂದ್ರೂ ದೈವಶಕ್ತಿ, ಅದು ಪೂರ್ಣವಾಗಿದ್ರು ದೈವಶಕ್ತಿ. ಹಾಗಾಗಿ ದೈವಶಕ್ತಿ ಮನುಷ್ಯನಲ್ಲಿ ಬರ್ತಕ್ಕಂಥದ್ದು ಹೌದು. ನುಡಿಯ ಮೂಲಕ, ಆ ಒಂದು ಸಂಕಲ್ಪಗಳನ್ನು ನೀಡುವ ಮೂಲಕ, ಪ್ರೇರಣೆಯನ್ನು ನೀಡುವ ಮೂಲಕ ಕಾರ್ಯವನ್ನು ಮಾಡಿಸ್ತಾರೆ. ದೇವ್ರು ಬಂದ್ರು ಅಂದ್ರೆ ಏನ್ ಮನುಷ್ಯನ ರೀತಿಯಾಗಿ ಅವ್ರು ಸೃಷ್ಟಿಯಾಗ್ಬೇಕಂತೇನಿಲ್ಲ, ಆ ಪ್ರೇರಣೆ ಕೊಡ್ತಾರೆ. ಈಗ ನಿಮಗೆ ವಿಷಯ ಎಲ್ಲಿಂದ ಬರುತ್ತೆ? ನಿಮ್ಮ ಪಿತ್ರಾರ್ಜಿತ ಸ್ವತ್ತ, ನಿಮಗೆ ಬರ್ತಕ್ಕಂಥ ವಿಷಯಗಳು, ನೀವು ಕಲಿತಕ್ಕಂಥ ಪಾಠ, ಕಲಿತಕ್ಕಂಥ ಜ್ಞಾನ, ಮಾತನಾಡ್ತಕ್ಕಂಥ ಮಾತು, ಎಲ್ಲಾದ್ರೂ ಒಂದು ಹಾಡು ನೋಡಿದ್ರೆ ಆ ಹಾಡನ್ನ ಹಾಡ್ತಿದ್ರಲ್ಲ, ಆ ಹಾಡು ಅಲ್ಲಿದೆ, ಆ ಸ್ವರ ಅಲ್ಲಿದೆ, ಅದನ್ನ ಅಚ್ಚ ಹೇಗೆ ಬಂತು ನಿಮ್ಮ ದೇಹದೊಳಗೆ? ನೀವು ಹೇಗೆ ಆಡ್ತಾ ಇದ್ದೀರಾ? ಆಗುತ್ತಾ? ಅದನ್ನ ನೋಡ್ಕೊಂಡ್ರಿ, ನೀವು ಹಾಡಿದ್ರಿ, ಹೌದಲ್ವಾ? ಹಾಡದ್ರಿ, ನೋಡ್ಕೊಂಡ್ರಿ, ದೂರ ದೂರ ಇದ್ದೀರಾ, ಒಟ್ಟೊಟ್ಟಿಗಿಲ್ಲ. ಸ್ವರ ಫೋನಲ್ಲಿ ಬರ್ಬೋದು, ರೇಡಿಯೋದಲ್ಲಿ ಬರ್ಬೋದು, ಬೇರೆ ಇನ್ಯಾವ್ದಾದ್ರು ಒಂದು ಟಿವಿನಲ್ಲಿ ಬರ್ಬೋದು ಸ್ವರಗಳು, ಹಾಡು. ಅದನ್ನ ನೋಡ್ಕೊಂಡು ನೀವು ಹಾಡ್ತೀರಾ ಅಂದ್ರೆ ದೂರದಲ್ಲಿದ್ದನ್ನು ನಿಮ್ಗೆ ಹಾಡಕ್ಕಾಗತ್ತೆ ಅಂದ್ರೆ ನಿಮ್ಮನ್ನ ರಚನೆ ಮಾಡಿರ್ತಕ್ಕಂಥ ಭಗವಂತ ಆ ಒಂದು ಜೀವಕ್ಕೆ ಶಕ್ತಿ ಕೊಡ್ಲಿಕ್ಕಾಗೋದಿಲ್ವಾ? ನನ್ನ ವಿಷಯಗಳೇನಿದ್ದದು ಹೇಳು, ನನ್ನ ವಿಷಯಗಳೇನಿದೆ ಮಾತನಾಡು, ಏನ್ ಸಮಸ್ಯೆ ಕೇಳು ಅಂತ ದೈವಶಕ್ತಿ ಯಾರು ದೇವ್ರು ಬರ್ತಾರೋ ಅವ್ರಿಗೆ ಪ್ರೇರಣೆ ಕೊಡ್ಲಿಕ್ಕಾಗೋದಿಲ್ವಾ? ಟಿವಿಲಿರೋ ಸ್ವರ ನಿಮ್ಮ ಧ್ವನಿನಲ್ಲಿ ಬರ್ಬೇಕಂದ್ರೆ ಬದಲೇ ಇರ್ಲಿ, ಆ ಧ್ವನಿ ಬೇರೆ ಈ ಧ್ವನಿ ಬೇರೆ, ಧ್ವನಿ ಧ್ವನಿಯೇ ಬಂತಲ್ವಾ? ನೀವು ಹಾಡು ಹೇಳ್ತೀರಲ್ವಾ? ಇಲ್ಲ ಅಂತ ಹೇಳ್ಬಿಡಿ ನೋಡೋಣ. ಹಾಗೆ ಭಗವಂತ ಕೂಡ ಅಷ್ಟು ಸರ್ವಶಕ್ತ ಇದ್ದಂಥ ಪಕ್ಷದಲ್ಲೂ ಕೂಡ ಜೀವಕ್ಕೆ ತನ್ನದೇ ಆದಂಥ ವಿಧಾನದಲ್ಲಿ ಶಕ್ತಿ, ಎನರ್ಜಿ, ಊರ್ಜೆಯನ್ನು ಕೊಡ್ತಾನೆ, ಭಗವಂತ ಬರ್ತಾನೆ. ಆದ್ರೆ ಅದನ್ನ ಬಳಸ್ಕೊಂಡು ನಟನೆ ಮಾಡೋರು ಇರ್ತಾರೆ, ಜನಕ್ಕೆ ಮೋಸ ಮಾಡೋರು ಇರ್ತಾರೆ. ಅವ್ರಿಗೆ ಇಟ್ಕೊಂಡು ನಾಲ್ಕು ಬಿಗಿರಿ, ಬೇಡ ಅನ್ನೋದಿಲ್ಲ ನಾನು. ನಟನೆ ಮಾಡಬಾರ್ದು, ದೇವ್ರ ಹೆಸರಲ್ಲಿ ಮೋಸ ಮಾಡೋರು, ದೇವ್ರಿಗೆ ಅಪಮಾನ ಮಾಡೋರು ಅವ್ರು ಸ್ವಯಂ ಆಗಿರ್ತಾರೆ. ಯಾರಿಗೆ ದೈವಶಕ್ತಿ ಅನುಗ್ರಹ ಕೃಪೆ ಪ್ರಾಪ್ತಿ ಇರುತ್ತೆ ಅವರಲ್ಲಿ ನಟನೆ ಇರೋದಿಲ್ಲ. ಎಲ್ಲಿ ನಟನೆ ಇರುತ್ತೆ ಅಲ್ಲಿ ದೈವಶಕ್ತಿ ಇರೋದಿಲ್ಲ.
ಹಾಗಾಗಿ ಯಾರು ಈ ರೀತಿಯಾಗಿ ನಿಜ ದೈವಶಕ್ತಿ ಬಂದಂಥ ಸಂದರ್ಭದಲ್ಲಿ ಅಪಮಾನವನ್ನು ಮಾಡ್ತಾರೆ, ಆ ಸಂದರ್ಭದ ಆ ದೇಹಗಳೆಲ್ಲವನ್ನು ಕೂಡ ನೀವು ನೋಡಿ, ಆ ದೇಹಗಳ ಚಿತ್ರಣ ಒಟ್ಟಾರೆಯಾಗಿ ಟೋಟಲ್ ಆಗಿ ನೆಗೆಟಿವಿಟಿ ಎನರ್ಜಿಯಿಂದಾನೇ ಕೂಡಿರುತ್ತೆ. ನಕಾರಾತ್ಮಕ ಆತ್ಮಗಳು ಯಾವುವು ತಾವು ಬುದ್ಧಿಯನ್ನು ಹಾಳು ಮಾಡಿಕೊಂಡು, ಜೀವನ ಹಾಳು ಮಾಡಿಕೊಂಡು, ದೇಹ ಕಳ್ಕೊಂಡು ಇನ್ನೊಂದು ದೇಹಗಳಲ್ಲಿ ಜಾಗವನ್ನು ಪಡೆದಿದ್ದಾವೆ. ಆ ಸಂದರ್ಭದಲ್ಲಿ ಆ ದೇಹ ಯಾವುದಿದೆ ಬೈತಾ ಇರುತ್ತಲ್ವಾ ಆ ದೇಹ, ಅದರಲ್ಲಿರ್ತಕ್ಕಂಥ ಜೀವ ಭಗವಂತನ ನಂಬಿದ್ರೆ ಇವೆಲ್ಲ ಹೋಗ್ಬೇಕಾಗತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಮುಂಚಿತವಾಗಿ ನಾನು ದೇವ್ರನ್ನ ನಂಬೋದಿಲ್ಲ, ಇದೆಲ್ಲ ನಾಟಕ, ಇದೆಲ್ಲ ಡ್ರಾಮಾ ಅಂತಾರೆ. ಡ್ರಾಮನ್ನೇ ಆದ್ಮೇಲೆ ಎರಡು ಕಾಲಿನ ಮನುಷ್ಯ ನಡೀತಾನೆ ಅಂದ್ಮೇಲೆ ಏಣಿ ಯಾಕೆ ನಡಿಬಾರ್ದು, ನಡ್ಸ್ಬೇಕು ಅವರು. ಇದರ ಡ್ರಾಮಾ ಅನ್ನೋದಾದ್ರೆ ಯಾರಲ್ಲಿ ನಿಜ ಶಕ್ತಿ, ದೈವಶಕ್ತಿ, ಅನುಗ್ರಹ ಕೃಪೆ ಪ್ರಾಪ್ತಿ ಆಗಿರುತ್ತೆ ಅವರಲ್ಲಿ ದೈವಶಕ್ತಿ ಬರುತ್ತೆ. ಅಂತ ಸಂದರ್ಭ ನಿಂದನೆ ಅಪಮಾನ ಮಾಡೋದು ಇದೇ ಕಾರಣಕ್ಕೋಸ್ಕರ. ಆ ಜೀವ, ಸ್ವಂತ ಜೀವ ಯಾವ್ದಿದೆ ಅದಕ್ಕೆ ಏನಾದ್ರು ದೈವಶಕ್ತಿ ಕೃಪೆ ಅನುಗ್ರಹ ಬಿಟ್ರೆ, ಇವ್ನು ನಂಬಿಟ್ರೆ, ಇವಳು ನಂಬಿಟ್ರೆ ದೈವಶಕ್ತಿ ಬಿಡೋದಿಲ್ಲ, ನಿನ್ನೊಳಗಡೆ ಆ ದುಷ್ಟ ಕೂತಿದೆ, ಅದನ್ನ ತೆಗ್ದಾಕು ಅಂತ ಹೇಳ್ಕೊಟ್ಬಿಡ್ತಾನೆ. ಚಾಡಿ ಹೇಳ್ಕೊಟ್ರೆ ಆಗಾಮೇಲೆ ಒಳ್ಳೇದನ್ನೇ ಹೇಳ್ಕೊಡೋದು, ಆದ್ರೆ ಇದು ಚಾಡಿ ಅನ್ಕೊಳ್ಳುತ್ತೆ. ಹಾಗೆ ಹೇಳ್ಕೊಟ್ಬಿಟ್ರೆ ನನ್ಗೆ ಹಾನಿ ಆಗತ್ತೆ. ಅದಕ್ಕೆ ಮುಂಚೆ ನಾನೇನ್ ಮಾಡ್ತೀನಿ, ದೇವ್ರಿಲ್ಲ, ನಾಟಕ, ಇದೆಲ್ಲ ಡ್ರಾಮಾ ಅಂದ್ಬಿಡ್ತೀನಿ ನಾನೇ, ಆಗ ಸರಿಯಾಗುತ್ತೆ ಅಂತ ಹೇಳ್ತಾ. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಆ ಸ್ವಯಂ ಜೀವಕ್ಕೆ ಏನು ಹಾನಿ ಆಗೋದಿಲ್ಲ. ಬದಲಿಗೆ ಯಾವ ದುಷ್ಟಶಕ್ತಿ ಆ ರೀತಿಯಾಗಿ ಪ್ರೇರಣೆ ಕೊಡುತ್ತೆ, ಅದು ತನ್ನ ಸ್ವಾರ್ಥಕ್ಕೋಸ್ಕರ ಆ ಜೀವವನ್ನು ಹಿಡಿತದಲ್ಲಿ ಇಟ್ಕೊಂಡಿರುತ್ತೆ, ಆ ದೇಹವನ್ನು ಬಳಸ್ಕೊಳ್ಳುತ್ತೆ. ಅಂತ ಸಂದರ್ಭದಲ್ಲಿ ಕರ್ಮಫಲಗಳು ಆ ದೂಷಿತ ಆತ್ಮಕ್ಕೆ ಲಭ್ಯವಾಗುತ್ತೆ, ಯಾವ ಮನುಷ್ಯನಿಗೆ ಲಭ್ಯ ಆಗೋದಿಲ್ಲ. ನೀವು ಆ ಥರ ಭ್ರಮೆಗೆ ತಿಳಿಬಾರ್ದು. ಒಳ್ಳೆಯವ್ರು ಇರ್ತಾರೆ, ಒಳ್ಳೆಯವ್ರು ಇರೋದಿಲ್ಲ ಅಂತ ಅಲ್ಲ, ಆದ್ರೆ ಅವ್ರು ಕಷ್ಟಕ್ಕೆ ಸಿಲುಕೊಂಡಿರ್ತಾರೆ, ಯಾವುದೋ ಕರ್ಮದ ವಶಾತ್, ಯಾವುದೋ ಒಂದು ಕಾರಣದ ವಶಾತ್, ಇನ್ನು ಕರ್ಮಫಲಗಳು ಬಾಕಿ ಇರ್ತವೆ. ಅಲ್ಲಿವರೆಗೆ ದೈವ ಗೊತ್ತಾದ್ರೆ ಎಲ್ಲ ಅಳ್ತಾರೆ, ನಾನಿಂತ ತಪ್ಪು ಮಾಡ್ಕೊಂಡಿದ್ದೀನಿ, ಅಳ್ತಾ ಕೂತ್ಕೋತಾರೆ, ಕೆಲಸ ಮಾಡೋದಿಲ್ಲ, ಊಟ ತಿಂಡಿ ಮಾಡೋದಿಲ್ಲ, ಜೀವನ ನಡೆಸೋದಿಲ್ಲ, ಕರ್ತವ್ಯಗಳನ್ನು ನಿಭಾಯಿಸೋದಿಲ್ಲ, ಆಚರಣೆಗಳನ್ನು ಮಾಡೋದಿಲ್ಲ, ಸದಾ ಅಳೋದೇ ಆಗುತ್ತೆ. ಅವ್ರನ್ನ ಇಟ್ಕೊಳ್ಳಿಕ್ಕೆ 10 ಜನ ಸಾಕಾಗೋದಿಲ್ಲ, ಅಷ್ಟು ಅಳ್ತಾರೆ ನನ್ನಿಂದ ಇಂಥ ಒಂದು ತಪ್ಪಾಗಿದೆ ಅಂತ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಅವರ ಕರ್ಮಗಳು ಕಳೆಯುವವರೆಗೂ ಅವ್ರಿಗೂ ದೇವರಿಲ್ಲ ಅನ್ನೋ ಭಾವದಲ್ಲೇ ಬದುಕ್ತಾವೆ. ಅದಕ್ಕೆ ಭಗವಂತನೂ ಕೂಡ ಅಷ್ಟೇ, ಆ ಜೀವಗಳು ಆ ದೇಹದಲ್ಲಿ ಇಟ್ಕೊಂಡು ನಟನೆ ಮಾಡ್ತಾ ಇದ್ರು ಅವ್ರನ್ನ ತೆಗೆಯೋದಿಲ್ಲ, ಅವ್ರಿಗೆ ಹೊಡೆಯೋದಿಲ್ಲ, ಅವ್ರಿಗೆ ಬೈಯೋದಿಲ್ಲ, ನೀವು ಆ ದೇಹದಿಂದ ದೂರ ಆಗಿ ಅಂತ ಹೇಳೋದಿಲ್ಲ. ಕರ್ಮ ಕಳೆಯುವವರೆಗೂ. ಕರ್ಮ ಕಳೀತು ಅಂದ್ರೆ ಮುಲಾಜಿಲ್ಲ, ಅಗ್ಗು ನೀನು ಎಲ್ಲರ ದೇವಸ್ಥಾನಕ್ಕೆ ಹೋಗು, ನಿಂಗೆ ಅಂಥದ್ದು ವಿಷಯ ಗೊತ್ತ. ಎಷ್ಟು ಜನ ನಾಸ್ತಿಕ ವರ್ಗ ಆಸ್ತಿಕ ಆಗಿಲ್ಲ. ಕರ್ಮ ಫಲಗಳು ಬಾಕಿ ಇರುವ ಕಾರಣ ಏನಾಗುತ್ತೆ, ಅವ್ರಿಗೆ ಗೊತ್ತಪಡಿಸೋದಿಲ್ಲ, ಭಗವಂತ ಅವಕಾಶ ಕೊಡೋದಿಲ್ಲ. ಭಗವಂತನ ಮೀರಿ ಆತ್ಮಗಳೇನು ಮಾಡ್ಲಿಕ್ಕಾಗೋದಿಲ್ಲ. ಅವರ ನಿರ್ಣಯದಲ್ಲಿ ಇವು ಬದುಕೋದು, ಅವ್ರ ಲೆಕ್ಕಾಚಾರಕ್ಕೆ ಒಳಪಟ್ಟಿರ್ತಾವೆ. ಹಾಗಾಗಿ ಮನ್ಸಿಗೆ ಬಂದಂಗೆ ಆಚರಣೆ ಮಾಡ್ಲಿಕ್ಕೆ ಹೋಗುದಿಲ್ಲ, ನೆನಪಿರ್ಲಿ. ಹಾಗಾಗಿ ಯಾವ ದೇಹಗಳು ಅಪಮಾನ ಮಾಡ್ತಾವೆ, ನಿಂದನೆ ಮಾಡ್ತಾವೆ, ಅಂತಹ ಸಂದರ್ಭದಲ್ಲಿ ಅವುಗಳಲ್ಲಿ ಬೇರೆ ಎನರ್ಜಿ ಇರ್ತಾವೆ, ಇನ್ನು ಕರ್ಮಫಲ ಬಾಕಿ ಇರುತ್ತೆ. ಆಗ ಆ ರೀತಿಯಾಗಿ ನಟನೆ ಮಾಡಿದ್ರೆ, ಬೈದ್ರೆ, ಉಗ್ಗಿದ್ರೆ, ಅಪಮಾನ ಮಾಡಿದ್ರೆ, ದೂಷಿತ ಸ್ಥಿತಿ ಮಾಡಿದ್ರೆ, ಯಾವುದು ದೂಷಿತ ಆತ್ಮ ಕಾರ್ಯ ಮಾಡ್ತಾ ಇರುತ್ತೆ, ಅದಕ್ಕೇನಾದ್ರೂ ಸ್ವಂತ ಜೀವಾತ್ಮ ಯಾವ್ದಿರುತ್ತೆ ಅದು ಸಹಕಾರ ಕೊಡದೇ ಇದ್ರೆ, ಆಗ ಮಾತ್ರ ದೂಷಿತಾತ್ಮಕ್ಕೆ ಶಿಕ್ಷೆ ಆಗೋದು, ಸಮಸ್ಯೆ ಆಗೋದು. ತನ್ನನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ತನ್ನನ್ನು ದೇಹದಲ್ಲಿ ಉಳಿಸ್ಕೊಳ್ಳಿಕ್ಕೆ, ಆ ಜೀವವನ್ನು ಬಳಸ್ಕೊಳ್ಳಿಕ್ಕೆ, ಆ ದೇಹವನ್ನು ಬಳಸ್ಕೊಳ್ಳಿಕ್ಕೆ ಕುಟಿಲ ಮಾರ್ಗವನ್ನು ಯಾವ ಅನುಸರಿಸಿರ್ತಾವೆ ಅವುಗಳ ಕರ್ಮ ದೂಷಿತ ಆಗ್ತಾವೆ. ನಿಮಗ್ ಕಾಣಿಸ್ತೇ ಇರ್ಬೋದು, ಅದು ಭಗವಂತನಿಗೆ ಗೊತ್ತಾಗತ್ತೆ. ನೀವು ಒಂದು ಡಾಟ್ ಇಟ್ಟಿರ್ತೀರ ಒಂದು ಪೇಪರಲ್ಲಿ, ಅವು ಒಂದು ಸಿಗ್ನಲ್ಲು ನಿಮಗೆ. ನೀವು ಇಲ್ಲಿ ಒಂದು ಪಾಯಿಂಟ್ ಇಟ್ಟಿದ್ರೆ ಅದೇನ್ ಮಾಡ್ತೀರಾ ನೀವು, ಆ ಪಾಯಿಂಟು ಈ ಕಡೆ ದಾರಿಗೆ ಹೋಗ್ತಕ್ಕಂಥದ್ದು. ಈ ಕಡೆ ಏನ್ ಮಾಡ್ತೀರಾ, ಒಂದು ಚಿಕ್ಕದು ಗೆರೆ ಎಳ್ದಿರ್ತಾರೆ, ಸಣ್ಣ ಗೆರೆ ಎಳ್ದಿರ್ತಾರೆ, ಅದೇ ಕಲರ್, ಒಂದೇ ಕಲರು. ಈ ಕಡೆ ಒಂದು ರೆಡ್ ಪಾಯಿಂಟ್ ಇಟ್ಟಿರ್ತಾರೆ, ಈ ಕಡೆ ಒಂದು ಗೆರೆ ಎಳ್ದಿರ್ತಾರೆ. ಈ ಗೆರೆ ಈ ಉತ್ತರ ದಿಕ್ಕಿಗೆ ಹೋಗೋದು, ಈ ಪಾಯಿಂಟು ದಕ್ಷಿಣ ದಿಕ್ಕಿಗೆ ಹೋಗೋದು. ಇಲ್ಲಿ ಚುಕ್ಕಿ ಇಡೋದ್ರ ಬದಲಿಗೆ, ಗೆರೆ ಇಡೋದ್ರ ಬದಲಿಗೆ ಯಾವ್ದಾದ್ರು ಬೇರೆ ಇನ್ನೊಂದೇನೋ ಸ್ವಲ್ಪ ಚೇಂಜ್ ಆಗಿರ್ತಕ್ಕಂಥ ಆಕೃತಿ ಬರ್ದಿರ್ತಾರೆ. ಅದು ನಿಮಗ್ ಗೊತ್ತಾಗುತ್ತೆ, ನಾನು ಇಲ್ಲಿ ಬರ್ದಿದ್ನಲ್ಲ, ಈ ಪಾಯಿಂಟ್ ಈ ದಿಕ್ಕಿಗೆ ಹೋಗುತ್ತೆ ದಾರಿ, ಈ ಸಣ್ಣ ಗೆರೆ ಐತೆ ಪಾಯಿಂಟ್ ಇನ್ನೊಂದು ಚೂರು ದೊಡ್ಡದೈತೆ, ಅದು ನಿಮಗೆ ಮಾತ್ರ ಗೊತ್ತಾಗುತ್ತೆ. ನಾನು ಈ ದಿಕ್ಕಿಗೆ ಹೋಗೋ ದಾರಿಗೆ ನಾನು ಗುರ್ತು ಮಾಡ್ಕೊಂಡಿದ್ದೀನಿ, ಚಿಹ್ನೆ ಇಟ್ಕೊಂಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಹಂಗೆ ಭಗವಂತ ರಚನೆ ಮಾಡಿರ್ತಕ್ಕಂಥದ್ದು ಈ ಜೀವಗಳ ಆಚರಣೆ, ವಿಚಾರ, ಕಾರ್ಯ ಪ್ರತಿಯೊಂದು ಎಲ್ಲ ಭಗವಂತನಿಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಎಡ ಬಲದಲ್ಲಿ ಆ ಮನುಷ್ಯರನ್ನ ನಡೆಸ್ತಕ್ಕಂಥ ಶಕ್ತಿಗಳಿರ್ತಾರೆ. ಯಾಕೆಂದ್ರೆ ಮನುಷ್ಯ ಸ್ವಯಂ ನಡೀಲಿಕ್ಕೆ ಆಗೋದಿಲ್ಲ, ಅಷ್ಟು ಕ್ಷಮತೆ ಉಳಿದಿಲ್ಲ ಆತ್ಮದಲ್ಲಿ. ಹಾಗಾಗಿ ಅವರನ್ನ ಸರಿಯಾದ ರೀತಿಯಾಗಿ ಮಾರ್ಗದರ್ಶನ ಕೊಟ್ಟು ನಡೆಸ್ಲಿಕ್ಕೆ ಪ್ರತಿಯೊಂದು ಮನುಷ್ಯನಿಗೂ ಕೂಡ ಶಕ್ತಿಗಳಿರ್ತಾರೆ. ಪ್ರತಿಯೊಂದು ಮನೆಯಲ್ಲಿ ಕೂಡ ದೈವಶಕ್ತಿ ಇರ್ತಾರೆ. ಆ ಕುಟುಂಬದವ್ರನ್ನ ಇದೇ ಕರ್ಮಾನುಸಾರವಾಗಿ ಹೀಗೆ ನಡಿಬೇಕು, ಹೀಗೆ ಗಲಾಟೆ ಆದ್ರೂ ಒಳ್ಳೇದಾದ್ರೂ ಅವ್ರ ಕರ್ಮದ ಅನುಸಾರವಾಗಿ ನಡೀತಾ ಇರ್ತಾರೆ. ಅಲ್ಲಿ ದೂಷಿತ ನೆಗೆಟಿವಿಟಿ ಆತ್ಮಗಳು ಕೂಡ ಇರ್ತಾರೆ, ಸಕಾರಾತ್ಮಕ ಎನರ್ಜಿ ಕೂಡ ಇರುತ್ತೆ, ಸಕಾರಾತ್ಮಕವಾಗಿ ನಡ್ಸ್ತಕ್ಕಂಥವ್ರು ಇರ್ತಾರೆ. ಹಾಗೆ ಅಲ್ಲಿ ಆ ಟೈಮಲ್ಲಿ ದೋಷಗಳಿದ್ರೆ, ಬಾಧೆಗಳ ಆಗ್ಬೇಕು ಅನ್ನೋದಿದ್ರೆ ಅಂತ ಸಂದರ್ಭದಲ್ಲಿ ಹಾನಿಕಾರಕ ಆತ್ಮಗಳು ಇರ್ತಾವೆ, ಒಂದ್ ಕಡೆ ಒಂದ್ ಕಡೆ ಇರ್ತಾರೆ. ಅದ್ರ ನಡೆಯುತ್ತೆ ಘಟನೆ. ಇಲ್ಲಿ ಯಾರು ಭಗವಂತನ ಶರಣಾಗ್ತಾರೆ ಆಗ ಸಕಾರಾತ್ಮಕ ಶಕ್ತಿ ಕಾರ್ಯ, ಯಾರು ನಕಾರಾತ್ಮಕವಾಗಿ ಬದಲಾಗ್ತಾರೆ ಆಗ ನಕಾರಾತ್ಮಕ ಶಕ್ತಿ ಕಾರ್ಯ. ಹೀಗೆ ಘಟನೆಗಳು ನಡೀತಾ. ಇಲ್ಲಿ ಆ ಅಪಮಾನ ನಿಂದನೆ ಯಾರು ಮಾಡ್ತಾರೆ, ಆ ರೀತಿಯಾಗಿ ಮಾಡ್ತಾರೆ, ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೋಬೇಡಿ. ಅವ್ರ ಪಾಪ ಅವರು ಜಾಗೃತಿ ಆಗಿರೋದಿಲ್ಲ. ಹಾಗಾಗಿ ಏನಾಗುತ್ತೆ, ಅವರು ಜಾಗೃತಿ ಆದ್ರೆ ನಾನು ಮೊದಲೇ ನೋಡಿದ್ನಲ್ಲ, ಎಲ್ಲ ಕೂಡ ದೈವಿಕ ಗುಣ ಇರ್ತಕ್ಕಂಥ ದೈವಿಕ ಸಂಪನ್ನತೆ. ಅವ್ರು ಸ್ವಯಂ ಹುಟ್ಟಿಲ್ಲ, ಅವ್ರು ಸ್ವಯಂ ಅವರನ್ನ ಅವ್ರು ರಚನೆ ಮಾಡ್ಕೊಂಡಿಲ್ಲ, ಭಗವಂತ ರಚನೆ ಮಾಡೋದು ಕರ್ಮಾನುಸಾರವಾಗಿ ಹೀಗಿದ್ದಾರೆ. ಹಾಗಾಗಿ ಅವ್ರಿಗೆ ನಿಜ ಸತ್ಯ ಗೊತ್ತಾಗ್ಬಿಟ್ರೆ ಅಳ್ತಾ ಕೂತ್ಕೋತಾರೆ. ಯಾರು ಅಷ್ಟು ಅಲ್ಲ, ಯಾರೊಬ್ರು ಕೆಟ್ಟವರಿಲ್ಲ. ಅದೇನೋ ನೋಡ್ಕೊಂಡ್ ಬಂದು ಕರ್ಮಗಳನ್ನ ಆ ರೀತಿಗೆ ಅಂಟಿಸ್ಕೊಂಡ್ ಬಂದು ಲೆಕ್ಕಾಚಾರಗಳಲ್ಲಿ ಲೆಕ್ಕಾಚಾರ, ಒಬ್ಬ ಒಳ್ಳೆ ಮಕ್ಳಿರ್ತಾವ ವಿದ್ಯಾರ್ಥಿ ಓದ್ತಕ್ಕಂಥ ಕಾನ್ವೆಂಟ್ಗಳಲ್ಲಿ ನೋಡಿ, ಅವು ಯಾವ ಕೆಟ್ಟ ಮಕ್ಳಿರ್ತಾವೆ ಎಲ್ಲಿ, ಅಲ್ಲೊಂದು ಇಲ್ಲೊಂದು ಏನಾದ್ರು ಹೊಡೆದಾಡ್ಬೋದು, ಬೈದಾಡ್ಬೋದು ಅಷ್ಟೇ. ಒಂದು ವಸ್ತುಗಳನ್ನ ಕದಿಬೋದು. ಕೆಲವುಗಳು 100ರಲ್ಲಿ ಒಂದೋ ಎರಡೇ ಇರ್ತಾವೆ, 98 ಚೆನ್ನಾಗೇ ಇರ್ತಾವಲ್ವಾ. ಬೆಳೀತಾ ಬೆಳೀತಾ ತಾನೇ ಇಂಥದ್ದಾಗೋದು. ಹಾಗೆ ಮೊದ್ಲೆಲ್ಲ ಹುಟ್ಟಿದಾಗ ಚೆನ್ನಾಗೇ ಇದ್ರು, ನಂತರದಲ್ಲಿ ಜನ್ಮಗಳನ್ನ ಕಳ್ಕೊಂಡು ಬಂದಂತ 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 ಲೆಕ್ಕಾಚಾರ ಈ ಥರ ಮನಸ್ಥಿತಿನಲ್ಲಿ ಬಂದು ಬಂದು ಹೀಗಾಗಿದ್ದಾರಷ್ಟೇ. ಅದ್ ಬಿಟ್ರೆ ಎಲ್ಲ ಒಳ್ಳೆಯವರೇನೆ, ಎಲ್ಲ ಎಲ್ಲ ಭಗವಂತನ ಸಂತಾನನ ಆತ್ಮನೇ. ಹಾಗಾಗಿ ಯಾರಿಗೆ ಯಾವಾಗ ಅವರ ನೈಜ ಗುಣಗಳು ಗೊತ್ತಾಗ್ತವೆ, ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಅಳ್ತಾ ಕೂತ್ಕೋತಾರೆ. ಅವ್ರಿಗೆ ಎದ್ದು ಓಡಾಡ್ಲಿಕ್ಕೆ ಆಗೋದಿಲ್ಲ, ಕರ್ಮಗಳು ನಡೆಯೋದಿಲ್ಲ. ಆಗೇನಾಗುತ್ತೆ, ವಿಧಿ ನಿಯಮ, ಲೆಕ್ಕಾಚಾರದ ನಿಯಮ ಏನಂತ ಅದು ನಡೆಯೋದಿಲ್ಲ. ಆಗ ಅವರು ಹೊಡ್ಸ್ಕೋಬೇಕು ಅಂತ ಅಂದ್ರೂ, ಬೈಸ್ಕೋಬೇಕು ಅಂದ್ರೂ ಏನು ಬೈಯೋದಕ್ಕೂ ಹೋಗೋದಿಲ್ಲ, ಹೊಡೆಯೋದಕ್ಕೂ ಹೋಗೋದಿಲ್ಲ. ಆಸ್ತಿ ಕಳ್ಕೋಬೇಕು ಅಂದ್ರೂ ಅಥವಾ ಪಡ್ಕೋಬೇಕು ಅಂದ್ರೂ ಪಡ್ಕೊಳ್ಳೋದಕ್ಕೂ ಪ್ರಯತ್ನ ಮಾಡೋದಿಲ್ಲ, ಕಳ್ಕೊಳ್ಳೋಕ್ಕೂ ಪ್ರಯತ್ನ ಮಾಡೋದಿಲ್ಲ. ಎಲ್ಲ ಒಂದ್ ರೀತಿ ನಿಸ್ತೇಜ ಸ್ಥಿತಿ, ಸನ್ಯಾಸತ್ವದ ಸ್ಥಿತಿ ಬಂದ್ಬಿಡುತ್ತೆ. ಈ ಜೀವಗಳು ಹೇಗೆ ಬದುಕಬೇಕು, ಇಲ್ಲಿ ಅನುಭವ ಹೇಗಿರುತ್ತೆ ಅದನ್ನ ತಗೊಂಡ್ ಬನ್ನಿ, ಹೇಗಿರುತ್ತೆ ಅದನ್ನ ನೋಡ್ಕೊಂಡು ಬನ್ನಿ ಅಂತ ಕಳ್ಸಿದ್ರೆ ಆ ಒಂದು ರಚನೆ ವೈಫಲ್ಯ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಅದು ಗೊತ್ತಪಡಿಸೋದಿಲ್ಲ. ಹೀಗಿರುತ್ತೆ ವಿಚಾರಧಾರೆಗಳು. ಹಾಗಾಗಿ ಗಮನಿಸಿ, ಅಪಮಾನ ನಿಂದನೆ ಎಂಬತಕ್ಕಂಥದ್ದನ್ನ ಯಾವುದೇ ಆತ್ಮಗಳು ಸ್ವಯಂ ದೇಹದಲ್ಲಿರ್ತಕ್ಕಂಥ ಜೀವ ಮಾಡ್ಲಿ ಅದು ತಪ್ಪೆ, ಅಥವಾ ಬೇರೆ ಅನ್ಯ ಆತ್ಮಗಳಿರ್ತಾವ ಅವು ಮಾಡ್ಲಿ ಅದು ತಪ್ಪೆ, ಅಥವಾ ಕರ್ಮಫಲಗಳು ಇದ್ದಂಥ ಸಂದರ್ಭದಲ್ಲಿ ಆ ಮನುಷ್ಯ ಸ್ವಯಂ ಆ ಥರದ ಆಚರಣೆಗಳ ಮಾಡಿದ್ರೆ ಅದು ಕೂಡ ತಪ್ಪೆ. ವಿವೇಕತೆ ಎಂಬತಕ್ಕಂಥದ್ದು ಅದರ ನೈಜ ಗುಣ, ಅದರ ಆಚರಣೆಯನ್ನು ಅರಿಬೇಕು. ನಾನು ಉದಾಹರಣೆಯನ್ನು ಕೊಟ್ಟಂತೆ ಹಲವು ಪ್ರಶ್ನೆಗಳನ್ನು ಹಾಕೋಬೇಕು. ಈಗ ಎರಡು ಎಂಥದ್ದು ಬಿದಿರಿನ ಕೋಲುಗಳು ಏಣಿ, ಅದು ನಡ್ಕೊಂಡು ಹೋಗಕ್ಕಾಗ್ಲಿಲ್ಲ ಅಂದ್ಮೇಲೆ ಮನುಷ್ಯ ಹೇಗೆ ನಡ್ಕೊಂಡು ಹೋಗ್ತಾನೆ? ಆ ಬಿದಿರು ಏಣಿಗಾಗ್ಲಿ ಮರಕ್ಕಾಗ್ಲಿ, ಮರವು ಹಸಿರು ಇದೆ, ಎಲೆ ಬರುತ್ತೆ, ಹೂ ಬರುತ್ತೆ, ಹಣ್ಣು ಬರುತ್ತೆ, ಕಾಯಿ ಬರುತ್ತೆ. ಅದಕ್ಕೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಯಾಕೆ ಮಾತಾಡಕ್ ಆಗ್ತಾ ಇಲ್ಲ? ನಾನು ಮಾತಾಡಿಸ್ತೀನಿ ಅಂತ ಕಂಡಿಡಿದು ಅದನ್ನ ಮಾತಾಡೋಂಗ್ ಮಾಡ್ಬೇಕು ನಾನೇ ಅನ್ನೋದಾದ್ರೆ. ಅದಕ್ಕಾಗೋದಿಲ್ಲ ಅಲ್ವಾ? ಅಂದ್ರೆ ನಿನಗೆ ಶಕ್ತಿ ಸಾಮರ್ಥ್ಯ ಕೊರತೆ, ನಿನ್ಗೆ ಎಷ್ಟು ಯಾರು ಕೊಟ್ಟಿದ್ದಾರೆ ಶಕ್ತಿ ಅಷ್ಟೇ ನಿನಗಿರೋದು. ಹಾಗಾಗಿ ನಿಂಗೆಲ್ಲ ಗೊತ್ತಿಲ್ಲ, ನಿಂಗೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಕಾರ್ಯಗಳನ್ನ ಸಂಪನ್ನತೆ ಲಕ್ಷಣ ಶಕ್ತಿ ಅದು ಮನುಷ್ಯನಿಗಿಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು. ಹಾಗೆ ಪ್ರಶ್ನೆ ಮಾಡ್ಕೋಬೇಕು ಬೇರೆ ಬೇರೆದೆಲ್ಲ. ಹಾಗೆ ಮಾಡ್ಕೊಂಡ್ರೆ ತನ್ನ ಬಗ್ಗೆ ತನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ಯಾರಿಗೂ ಕೂಡ ಅಪಮಾನವನ್ನು ಮಾಡ್ತಕ್ಕಂಥದ್ದು, ನಿಂದನೆಯನ್ನ ಮಾಡ್ತಕ್ಕಂಥದ್ದು, ಆ ದೇವರ ಬಗ್ಗೆ ಅಪಮಾನವನ್ನು ಮಾಡ್ತಕ್ಕಂಥದ್ದು, ಹೀಯಾಳಿಸ್ತಕ್ಕಂಥದ್ದು ಇದು ತಪ್ಪು. ಯಾವುದು ಸ್ವಯಂ ದೈವಿಕ ಶಕ್ತಿ, ಸ್ವಯಂ ದೈವಿಕ ಗುಣ, ದೈವಿಕ ಸಂಪನ್ನತೆ ಇರ್ತಕ್ಕಂಥದ್ದು. ಅದರಿಂದಾಗಿ ತನ್ನನ್ನು ತಾನು ಅರಿತಕ್ಕಂಥ ಕಾರ್ಯವನ್ನು ಮೊದಲು ಮಾಡಬೇಕು. ಮೊದಲು ನನ್ನನ್ನು ಸರಿಪಡಿಸ್ಕೊಂಡು ನಂತರ ಇನ್ನೊಬ್ರಿಗೆ ಹೇಳಬೇಕು. ಮೊದಲು ನಾನೇ ಸರಿ ಇಲ್ಲ, ನನ್ನ ಬಗ್ಗೆನೇ ನಂಗೆ ಗೊತ್ತಿಲ್ಲ, ನಾನು ಕರೆಕ್ಟ್ ಇಲ್ಲ, ನಾನು ಏನು ಅಂತ ನನಗೆ ಅರಿವಿಲ್ಲ, ನನ್ನ ಬಗ್ಗೆನೇ ಒಂದು ಪುಟಕ ಬರೀ, ಒಂದು ಪುಸ್ತಕ ಬರೀ, ಒಂದು 100 ಪೇಜಿಂದು, ಒಂದು 200 ಪೇಜಿನ ಪುಸ್ತಕ ಬರಿ ಅಂತಂದ್ರೆ ಬರೆಯೋದಕ್ಕೆ ಬರೋದಿಲ್ಲ. ಲೋಕದ ಬಗ್ಗೆ, ಭಗವಂತಿಗೆ ರಚನೆ ಮಾಡಿರ್ತಕ್ಕಂಥ ಭಗವಂತನ ಬಗ್ಗೆ ಮಾತಾಡ್ಲಿಕ್ಕೆ ಏನು ನೈತಿಕ ಹಕ್ಕಿದೆ? ಭಗವಂತನ ಬಗ್ಗೆ ಮಾತಾಡ್ಲಿಕ್ಕೆ ಏನು ರೈಟ್ಸ್ ಇದೆ? ಏನು ಯೋಗ್ಯತೆ ಇದೆ? ಬೇಕಲ್ಲ. ಯೋಗ್ಯತೆ ಇಲ್ಲದವ್ರು ಮಾತಾಡ್ಬಾರ್ದು. ಫಸ್ಟ್ ಯೋಗ್ಯತೆ ಪಡ್ಕೋಬೇಕು. ಪಡ್ಕೊಂಡ್ಮೇಲೆ ಮುಗೀತು. ನಾನು ಹೇಳ್ದ್ನಲ್ಲ, ಅಳ್ತಾ ಗುತ್ಗುತ್ತಾರೆ, ಮಾತಾಡೋದಿಲ್ಲ ಯಾರು, ಧ್ವನಿ ಇರೋದಿಲ್ಲ ಅವ್ರಿಗೆ. ಧ್ವನಿ ಇದ್ರು ಇಲ್ದಂಗೆ, ಕಣ್ಣಿದ್ರು ಕಣ್ಣಿಲ್ದಾಗ, ದೃಷ್ಟಿ ಅಂತರ್ದೃಷ್ಟಿ ಆಗೋಗ್ಬಿಡುತ್ತೆ ಅವ್ರದ್ದೆಲ್ಲ. ನಾನು ಏನು ಅನ್ನೋದು ಗೊತ್ತಾಗುತ್ತೆ ಅವ್ರಿಗೆ. ಆಗ ಯಾರು ಮಾತಾಡೋದಿಲ್ಲ, ಮೂಕರಾಗ್ತಾರೆ. ಮೂಕರಾಗೋದಿಲ್ಲ, ಅವ್ರಿಗೆ ಜ್ಞಾನೋದಯ ಆಗುತ್ತೆ ಅಂತ ಸಂದರ್ಭದಲ್ಲಿ. ಹಾಗಾಗಿ ಎಲ್ಲಿ ಅಜ್ಞಾನ ಎಂಬತಕ್ಕಂಥದ್ದು ಆ ಮನುಷ್ಯರನ್ನ ಆಳ್ವಿಕೆ ಮಾಡ್ತಾ ಇರುತ್ತೆ ಅಂತ ಕಡೆ ಹೀಗೆಲ್ಲ ನಡೆಯುತ್ತೆ. ಅದಿರ್ಲಿ, ಸಮಯ ಬಂದಾಗ ಅವರೇ ಸರಿ ಹೋಗ್ತಾರೆ, ಸಮಯ ಬಂದಾಗ ಅವ್ರ ಕರ್ಮಫಲ ಮುಕ್ತಾಯ ಆದಾಗ ಅವರೇ ಎಚ್ಚೆತ್ಕೋತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ದೇವರಿಗೆ ಅಪಮಾನ ನಿಂದನೆ ಮಾಡಬೇಡಿ. ಸ್ವಯಂ ನಿಮಗೆ ನೀವು ಅಪಮಾನವನ್ನು ಮಾಡ್ದಂತೆ, ಯಾಕೆಂದ್ರೆ ನಿಮ್ಮೊಳಗೂ ಆತ್ಮ ಇದೆ, ಆ ಆತ್ಮನೇ ಪರಮಾತ್ಮ. ಅದು ಗಮನಿಸಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷ ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸುಮ್ಮನೆ ತಗೊಂಡು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜಿಗೆ ಮನೆಯಲ್ಲಿ, ಅಂಗಡಿ, ಮುಂಗಟ್ಟು ವ್ಯವಸ್ಥೆಗಳಲ್ಲಿ ಹಾಕೋಬಹುದು. ಹಾಗೆಯೇ ಆಯಿಲ್ ಇದೆ ಎರಡು ರೀತಿಯಾಗಿ ಆತ್ಮ ಸಮಸ್ಯೆ ನಿವಾರಣೆಗೆ. ರೋಗ ರುಜಿನಗಳು ಅದರಿಂದ ಬಂದಿದ್ರೆ ಇದನ್ನು ಹಚ್ಚಿ ಕಡಿಮೆ ಆಗುತ್ತೆ. ದೋಷಗಳಿದ್ರೆ ಅದನ್ನು ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಪೌಡ್ರ್ ಇದೆ ಸ್ನಾನಕ್ಕೆ ಬಳಸ್ತಕ್ಕಂಥದ್ದು, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಅದರ ಸದುಪಯೋಗವನ್ನು ಕೂಡ ಪಡಿಬೋದು. ಹಾಗೆ ಉಳ್ಕೊಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳ ಬಾಲಿಕ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಮದ್ದಾಕಿದಂಥ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆಲ್ ಎಂಬತಕ್ಕಂಥ ಬಟನ್ ಅನ್ನು ಕ್ಲಿಕ್ ಮಾಡಿ. ಎಲ್ಲ ವಿಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣ ಲಭ್ಯ ಆಗ್ತವೆ. ಹಾಗೆ ನಿಮ್ಮ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಇದೆ, ಅದನ್ನು ವೀಕ್ಷಿಸಿ. ಹಾಗೆ ವಿಜಯದುರ್ಗ ಅಪರಾಧ ಚಾನಲ್ ಕೂಡ ಇದೆ. ಅದಕ್ಕೆ ಸಮಯದ ಅಭಾವದಿಂದ ವೀಡಿಯೋಸ್ಗಳು ಯಥಾಪ್ರಕಾರವಾಗಿ ಬರ್ತಾ ಇಲ್ಲ. ಆ ಸಮಯ ಸಿಕ್ಕಾಗ ಅದರಲ್ಲಿ ವೀಡಿಯೋಸ್ಗಳು ಬರ್ತಾವೆ. ಈಗಾಗಲೇ ಆಲ್ರೆಡಿ 1000ಕ್ಕೂ ಜಾಸ್ತಿ ವಿಡಿಯೋ ಇದ್ದಾವೆ ಅನ್ಕೋತೀನಿ. ವೀಕ್ಷಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.